ಹಾಯ್, ನಮಸ್ತೆ ಎಲ್ಲರೂ, ಹೇಗಿದ್ದೀರಾ? ಇದು ಬಂದು ನಾವು ಜರ್ನಿ ಮಾಡ್ತಕ್ಕಂಥದ್ದು ಬೆಂಗಳೂರಿಂದ ವಯ ಅನಂತಪುರ, ಅಂದರೆ ಬೆಂಗಳೂರಿಂದ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ಟು ಅನಂತಪುರ ಆಂಧ್ರ ರೂಟ್, ನೆಕ್ಸ್ಟ್ ಬಂದು ಅನಂತಪುರ ಟು ಬಳ್ಳಾರಿಗೆ ಒಂದು ಪ್ರಯಾಣ ಬೆಳೆಸುವ ಸಂದರ್ಭದಲ್ಲಿ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಒಳ್ಳೆಯ ವಾತಾವರಣ ಮತ್ತು ಹಾಗೆ ನಮ್ಮ ರೋಡ್ನ ವ್ಯವಸ್ಥೆಗಳು ಹೇಗೆ ಇದೆ ಅನ್ನೋದ್ರ ಕುರಿತು ಒಂದು ಸಣ್ಣದಾಗಿ ಒಂದು ವಿಷಯವನ್ನು ಹಂಚ್ಕೊಳ್ಳೋಣ ಅಂತೇಳಿ ನಾನು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ತುಂಬ ಒಳ್ಳೆಯ ವಾತಾವರಣ. ಈ ಕಡೆ ನೋಡಿದರೆ ನಮ್ಮ ಬಳ್ಳಾರಿಗೆ, ಚಿಕ್ಕಬಳ್ಳಾಪುರ, ಅನಂತಪುರಕ್ಕೆ ಎಷ್ಟು ಡಿಸ್ಟಿಕ್ಕಿಂದ ಡಿಸ್ಟಿಕ್ಕಿಗೆ ಎಷ್ಟು ವ್ಯತ್ಯಾಸ ಇದೆ, ರಾಜ್ಯದಿಂದ ರಾಜ್ಯಕ್ಕೆ ಎಷ್ಟು ವ್ಯತ್ಯಾಸಗಳಿದೆ ಅನ್ನೋದಕ್ಕೆ ನಾವು ಒಂದು ಜಸ್ಟ್ ಇದೊಂದು ಎಕ್ಸಾಂಪಲ್ ಅಂತಲೇ ಹೇಳ್ತೇನೆ. ನಾವು ಈ ಭಾಗದ ಕಡೆ ಚಿಕ್ಕಬಳ್ಳಾಪುರ ಆಗಲಿ ಮತ್ತು ಬೆಂಗಳೂರು ಆಗಲಿ ಈ ಕಡೆ ನೋಡಿದ್ರೆ ಆಲ್ಮೋಸ್ಟ್ ಅಲ್ಲೂ ಗಿಡ ಗಂಟೆಗಳು ಹಚ್ಚ ಹಸುರಿನಿಂದ ಕೂಡಿರ್ತಕ್ಕಂಥ ಒಂದು ವಾತಾವರಣ ಮತ್ತು ಬಿಸಿಲು ಕಡಿಮೆ ಮತ್ತು ಎನಿ ಟೈಮು ಒಂದು ಮಳೆಯ ತುಂತುರು ಮಳೆಯ ಹನಿಗಳು ಬೀಳ್ತಕ್ಕಂಥ ಒಂದು ಸಂದರ್ಭ, ಅದೇ ಥರ ಮತ್ತು ವಾತಾವರಣ ಮೋಡ ಕವಿದ ವಾತಾವರಣ, ಒಂದು ಒಳ್ಳೆ ಕ್ಲೈಮೇಟು. ಹಾಗೆ ರಸ್ತೆಗಳು ನೋಡಿದರೆ ಒಂದು ಗಾಡಿ ಮೇಲೆ ಕೂತ್ಕೊಂಡು ನಾವು ಹೊಡಿಬೇಕು ಅಂತಂದರೆ ಒಳ್ಳೆ ಜೂಮ್ ಜೂಮ್ ಬರುತ್ತಂತ ಹೇಳ್ತಾರಲ್ವ, ಮೈಯಲ್ಲಿ ದೇವರು ಬಂದಂಗೆ ಆಗುತ್ತಂತ ಹೇಳ್ತಾರಲ್ವ, ಆ ಥರ ಇರ್ತಕ್ಕಂಥ ರಸ್ತೆಗಳು. ಈ ರಸ್ತೆಗಳ ಮೇಲೆ ಗಾಡಿ ಓಡಿಸಿದರೆ ನಮಗೆ ಬೇಜಾರನ್ನೇ ಅನಿಸೋದಿಲ್ಲ, ಅಷ್ಟರ ಮಟ್ಟಿಗೆ ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ರಸ್ತೆಗಳು ನಮ್ಮ ಕೇಂದ್ರ ಸರ್ಕಾರದ NHಗಳು, ಇದು ನ್ಯಾಷನಲ್ ಹೈವೇಗಳಾಗಿರ್ತವೆ. ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೀಗೆ ಇದೇ ರೂಟಿಂದ ಮತ್ತು ಹೈದರಾಬಾದು, ಕರ್ನೂಲು, ಕಡಪಗೆ ಸಹಿತ ಹೋಗ್ಬೋದು. ಒಂದು ಒಳ್ಳೆ ರೋಡ್, ಹೈವೇ ಚೆನ್ನಾಗಿರ್ತಕ್ಕಂಥ ನೋಡಿ, ಒಳ್ಳೆ ವಾತಾವರಣ, ಒಳ್ಳೆ ಗಿಡ ಗಂಟೆ, ಹಚ್ಚ ಹಸಿರು, ಅಷ್ಟೇ ಒಳ್ಳೆ ಸಮೃದ್ಧವಾಗಿರ್ತಕ್ಕಂಥ ಬೆಳೆಗಳು ಸಹಿತ ಇಲ್ಲಿ ಬರ್ತಾ ಇದ್ದಾವೆ. ಒಳ್ಳೆ ಮಣ್ಣು, ಮಣ್ಣು ಚೆನ್ನಾಗಿದೆ ಈ ಭಾಗದಲ್ಲಿ, ಅಷ್ಟರ ಮಟ್ಟಿಗೆ ಚೆನ್ನಾಗಿರ್ತಕ್ಕಂಥ ಒಂದು ಏರಿಯಾವನ್ನು ಒಂದು ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್.